ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಾಡಿನ ಧಾರ್ಮಿಕ ಶಕ್ತಿ ಕೇಂದ್ರ ಧರ್ಮಸ್ಥಳದ ಪಾವಿತ್ರ್ಯತೆಗೆ ಧಕ್ಕೆಯಾಗುತ್ತಿದೆ ಎಂದು ಆರೋಪಿಸಿ ಹಳೆಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗ ಪ್ರತಿಭಟನೆಯನ್ನು ನಡೆಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ತೇಜಸ್ ಲೋಕೇಶ್ ಗೌಡ, ಗೋಲ್ಡನ್ ಸುರೇಶ್, ಪ್ರಭುಶಂಕರ್, ಸಿಂಧುವಳ್ಳಿ ಶಿವಕುಮಾರ್, ಬೋಗಾದಿ ಸಿದ್ದೇಗೌಡ, ಮಧುವನ ಚಂದ್ರು, ವರಕೋಡು ಕೃಷ್ಣೇಗೌಡ, ಶಿವಲಿಂಗಯ್ಯ, ಮಹದೇವಸ್ವಾಮಿ, ಹೊನ್ನೇಗೌಡ, ಡಾಕ್ಟರ್ ಶಾಂತರಾಜೇ ಅರಸ್ ಸೇರಿದಂತೆ ಹಲವರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಹಿಂದೂ ಹಿಂದೂ ಬಾಂಧವರ ಧಾರ್ಮಿಕ ನಂಬಿಕೆಗೆ ಹಾಳು ಮಾಡುತ್ತಿರುವ ಅನ್ಯ ಧರ್ಮೀಯರಿಗೆ, ಹಿಂದೂ ಧರ್ಮವನ್ನು ಹಾಳು ಮಾಡಲು ಹೊರಟಿರುವ ಅನ್ಯ ಧರ್ಮೀಯರಿಗೆ, ಧರ್ಮಸ್ಥಳದ ಹೆಸರಿಗೆ ಅಪಪ್ರಚಾರ ಮಾಡುತ್ತಿರುವ ಧರ್ಮೀಯರಿಗೆ ಮತ್ತೆ ಫೋಟೋ ನೀಟಾಗಿ
ಫೋಟೋ ಫೋಟೋ
ಫೋಟೋ ತೆಗ್ದಾರ ಫೋಟೋ ಎಲ್ಲ. ನಮ್ಮ ನಾಡಿನ ಧಾರ್ಮಿಕ ಶಕ್ತಿ ಕೇಂದ್ರ ಶ್ರೀ ಧರ್ಮಸ್ಥಳದ ಪಾವಿತ್ರ್ಯತೆಯನ್ನು ಹಾಳು ಮಾಡುತ್ತಿರುವ ಕಿಡಿಗೇಡಿಗಳ ವಿರುದ್ಧ ಇಂದು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಇಡೀ ಪ್ರಪಂಚಾದ್ಯಂತ ಎಷ್ಟೇ ಮಸೀದಿ ಚರ್ಚ್ಗಳಿದ್ರೂ ಸಹ ಅನ್ನವನ್ನು ಕೊಡುವಂತ ಏಕೈಕ ಜಾಗ ಅಂತಂದ್ರೆ ಅದು ನಮ್ಮ ಹಿಂದೂ ಧರ್ಮದ ಮಠಗಳು ಹಾಗೂ ದೇವಸ್ಥಾನಗಳು. ಅಂತ ದಿನಾಲೂ ಲಕ್ಷಾಂತರ ಭಕ್ತಾದಿಗಳಿಗೆ ಅನ್ನವನ್ನು ಉಣಬಡಿಸುವ ಧರ್ಮಸ್ಥಳದಲ್ಲಿ ಈ ರೀತಿ ಕಪ್ಪು ಚುಕ್ಕೆ ತರಲಿಕ್ಕೆ ಹೊರಟಿರೋದು ಅನ್ಯ ಧರ್ಮೀಯರು ನಿಜಕ್ಕೂ ಖಂಡನೀಯ. ಇದನ್ನ ಕರ್ನಾಟಕ ಸೇನಾಪಡೆ ತೀವ್ರವಾಗಿ ಖಂಡಿಸ್ತಾ ಇದೆ. ಏನು ಧರ್ಮಸ್ಥಳ ಅಂತಂದ್ರೆ ನಮ್ಮ ಹಿಂದೂಗಳ ಧಾರ್ಮಿಕ ಭಾವನೆ ಒಂದು. ಏನು ಶ್ರೀ ಮಂಜುನಾಥ ಸ್ವಾಮಿ ದರ್ಶನ ಮಾಡಿದ್ರೆ ಅವರ ಜೀವನ ಪಾವನ ಆಗುತ್ತೆ ಅಂತ ದಿನಾಲೂ ಲಕ್ಷಾಂತರ ಭಕ್ತರು ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನವನ್ನು ಪಡೆದು ಪುನೀತರಾಗ್ತಾರೆ. ಅದರಲ್ಲಿ ಬರುವಂತ ಭಕ್ತರಲ್ಲಿ ಕೆಲವರು ಸ್ನಾನ ಮಾಡುವಾಗ ನೇತ್ರಾವತಿ ನದಿ ತೀರದಲ್ಲಿ ಜಾರಿ ಬಿದ್ದು ಮೃತಪಟ್ಟಿರ್ಬೋದು. ಮತ್ತೆ ಸುಮಾರು ಜನ ಜೀವನದಲ್ಲಿ ಜಿಗುಪ್ಸೆ ಹೊಂದಿ ಅಲ್ಲಿ ಬಂದು ಏನಾರ ಮಾಡ್ಕೊಂಡಿರ್ಬೋದು. ಹಾಗೂ ಏನಾರ ಆತ್ಮಹತ್ಯೆ ಪ್ರಕರಣಗಳು ಹೆಚ್ಚು ಕಡಿಮೆ ಆದಂತವರು ಏನೋ ಒಂದು ಮಾಡ್ಕೊಂಡಿರ್ತಾರೆ. ಅಂತ ಒಂದು ಪ್ರಕರಣಗಳನ್ನ ಈಗ ಇವರು ಈ ಬೆಳಕಿಗೆ ತಂದು ಈ ರೀತಿ ಮಾಡ್ತಾ ಇರೋದು ನಿಜಕ್ಕೂ ಖಂಡನೀಯ. ಏನು ಅನಾಮಿಕ ವ್ಯಕ್ತಿ ಅಂತ ಹೇಳಿ ಹದಿನಾರು ಹದಿನೇಳು ಕಡೆ ಜಾಗಗಳನ್ನ ತೋರಿಸಿದ್ದಾನೆ. ಒಂದು ಕಡೆ ಎರಡು ಕಡೆ ಬಿಟ್ಟರೆ ಅಲ್ಲಿ ಏನು ಕುರುಹುಗಳೇ ಸಿಕ್ಕಿಲ್ಲ. ಸುಮ್ಮನೆ ನಮ್ಮ ರಾಜ್ಯ ಸರ್ಕಾರದ ಸಮಯವನ್ನ, ನಮ್ಮ ಜನರ ತೆರಿಗೆ ಹಣವನ್ನ ಪೋಲು ಮಾಡ್ತಾ ಇದ್ದಾರೆ. ಒಂದು ದಿನಕ್ಕೆ ಮೂರ್ನಾಲ್ಕು ಲಕ್ಷ ರೂಪಾಯಿನ ಖರ್ಚು ಮಾಡಿ ಅವನಿಗೋಸ್ಕರ. ಅದು ಏನು ಅವನು ಅನಾಮಿಕ ವ್ಯಕ್ತಿ, ನಾನು ಅನ್ನೋ ದೋಷಗಳ ಹಿಂದೆ ನನಗೆ ಪಾಪ ಮೂಡಿದೆ ಅಂತ ಹೇಳ್ತಾ ಇದ್ದಾನೆ. ಅದು ಏನು ಒಂದು ಸೂಪರ್ ಮ್ಯಾನ್ ತರ ಮಾಸ್ಕ್ ಹಾಕೊಂಡು ಇದು ಹಾಕೊಂಡು ಬಂದು ಜಾಗಗಳನ್ನ ತೋರಿಸಿ ದಿನ ಬೆಳಗಾದ್ರೆ ಎಸ್ ಐ ಟಿ ಅವರು ಅವ್ರನ್ನ ಇದು ಮಾಡ್ಕೊಂಡು ಏನು ಸಿಗ್ತಾ ಇಲ್ಲ, ಸುಮ್ಮನೆ ಕಾಲಹರಣ ಮಾಡ್ತಾ ಇದ್ದಾರೆ. ಅವರನ್ನ ಹನ್ನೊಂದು ವರ್ಷದಿಂದ ಅಗದಿದ್ದೆ ನೋಡಿದ್ವಿ ಅಂತ ಇಬ್ಬರು ವ್ಯಕ್ತಿ ಹೇಳ್ತಾ ಇದ್ದಾರೆ. ಅವ್ನು ಮಾಸ್ಕ್ ಹಾಕೊಂಡು ಹೆಂಗಿದಾನೆ ಏನಿದಾನೆ ಅಂತ ಗೊತ್ತಿಲ್ಲದೆ ಹೇಳ್ತಾ ಇದ್ದಾರೆ. ಇವೆಲ್ಲ ನೋಡಿದ್ರೆ ಇದ್ರ ಹಿಂದೆ ಒಂದು ದೊಡ್ಡ ವ್ಯವಸ್ಥಿತ ಸಂಚು ನಡೀತಾ ಇದೆ. ನಮ್ಮ ಧರ್ಮಸ್ಥಳದ ಹಿಂದೂ ಧರ್ಮವನ್ನ ಇವರು ಕಬಳಿಸ್ಲಿಕ್ಕೆ ಹಾಗೂ ಏನು ರಾಜ್ಯ ಸರ್ಕಾರನೂ ಸಹ ಏನು ಈಗ ತಾನೇ ಬೆಂಗಳೂರಿನಲ್ಲಿ ಕಳೆದ ತಿಂಗಳಲ್ಲಿ ಗಾಳಿ ಆಂಜನೇಯ ದೇವಸ್ಥಾನವನ್ನು ಮುಜರಾಯಿ ಇಲಾಖೆಗೆ ಒಳಪಡಿಸಿಕೊಂಡ್ರು. ಅದೇ ಮಾದರಿಯಲ್ಲಿ ಇದನ್ನೂ ಮಾಡಬೇಕು ಅನ್ನೋ ರಾಜ್ಯ ಸರ್ಕಾರ ಹುನ್ನಾರ ಇದೆ. ಈ ಕೂಡಲೇ ಏನು ಯಾವ ಎಸ್ ಐ ಟಿಗೆ ಬಂದು ಅನಾಮಿಕ ವ್ಯಕ್ತಿ ನಾನು ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾನೆ, ಅವ್ರನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಿ ಅವನ ಬ್ರೈನ್ ಮ್ಯಾಪಿಂಗ್ ಮಾಡಿ ನಿಜವಾದ ತಪ್ಪಿತಸ್ಥ ಯಾರು, ಏನ್ ನಡೀತಾ ಇದೆ, ಅವನೇನೋ ಹೇಳ್ತಾ ಇದ್ದಾನೆ, ಅಲ್ಲಿ ಅಗಿತಾ ಇದ್ದಾರೆ. ಈಗ ನಾಳೆ ಬಂದ್ಬಿಟ್ಟು ಅವನು ವಿಧಾನಸೌಧದಲ್ಲೋ ಸಿಎಂ ಮನೆ ಒಳಗಡೆ ಏನೋ ಶವ ಇದೆ ಅಂದ್ರೆ ಅದನ್ನೂ ಅಗಿಯಕ್ಕಾಗತ್ತಾ? ಸುಮ್ ಸುಮ್ನೆ ಕಾಲಹರಣ ಮಾಡಬೇಡಿ ಯಾವ ಮಾತಿನ ಕೆಳಗೆ. ಅವ್ರನ್ನ ಹಿಡ್ಕೊಂಡು ನಿಜವಾದ ಇದ ಸತ್ಯವನ್ನು ಒಪ್ಸಿದ್ರೆ ನಿಜವಾದ ತಪ್ಪಿತಸ್ಥರು ಸಿಗ್ತಾರೆ. ಈ ರೀತಿ ನಮ್ಮ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ನೀವು ಇದನ್ನ ಘಾಸಿಯನ್ನ ಉಂಟು ಮಾಡಬೇಡಿ ಅಂತ ಹೇಳ್ತಾ ರಾಜ್ಯ ಸರ್ಕಾರಕ್ಕೆ ಈ ಕೂಡಲೇ ಇದನ್ನ ನಿಲ್ಲಿಸಬೇಕು. ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸವನ್ನ ಮಾಡಬೇಡಿ, ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ ಅಂತ ನಾವು ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತಾ ಇದ್ದೀವಿ. ಗೊತ್ತಿಲ್ಲ ಅಂತಂದ್ರೆ ಅದ್ರ ಬಗ್ಗೆ ಆಗಲೇನೆ ಅವರು ಇದು ಮಾಡಿ ಅಲ್ಲಿ ಯಾರು ಇದ್ದಾರೆ ನಿಜವಾಗ್ಲೂ ಅವ್ರನ್ನೂ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಿ ನಾವ್ ಹೇಳ್ತೀವಿ. ನಾವೇನು ಇದ್ರ ಪರ ಅಲ್ಲ, ನಾವ್ ಹೇಳ್ತಾ ಇರೋದು ಧರ್ಮಸ್ಥಳದ ಏನು ನಮ್ಮ ಧಾರ್ಮಿಕ ಭಾವನೆ ಇದೆ, ಧರ್ಮಸ್ಥಳ ಮತ್ತೆ ಮಂಜುನಾಥ ಸ್ವಾಮಿ ಹೆಸರನ್ನು ತರಬೇಡಿ. ತಪ್ಪಿತಸ್ಥರು ಯಾರಿದ್ರೆ ಯಾರಿಗೆ ಅದು ಶಿಕ್ಷೆ ಆಗಲಿ. ನಮ್ಮ ಸಂವಿಧಾನದಲ್ಲಿ ಯಾರೇ ತಪ್ಪಿತಸ್ಥರಾದ್ರೂ ಸಹ ಅವ್ರಿಗೆ ಶಿಕ್ಷೆಯನ್ನ ಕೊಡ್ಬೋದು. ಅವ್ರು ಯಾರೇ ಎಷ್ಟೇ ಉನ್ನತ ಮಟ್ಟದಲ್ಲಿರಲಿ ಅಂತ ಯಡಿಯೂರಪ್ಪನವರು ಸಿಎಂ ಆಗಿದ್ದ ಸಂದರ್ಭದಲ್ಲಿ ಅವ್ರನ್ನ ಜೈಲ್ಗೆ ಹಾಕಿದಂತ ಕಾನೂನಿದೆ. ಅದರಿಂದ ತಪ್ಪಿತಸ್ಥರು ಯಾರೇ ಇರಲಿ ಧರ್ಮಸ್ಥಳದ ಮಂಜುನಾಥ ಹೆಸರನ್ನ ಕ್ಷೇತ್ರವನ್ನು ಹಾಳು ಮಾಡಬೇಡಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅದರಿಂದ ನಮ್ಮ ಧರ್ಮವನ್ನು ಹಾಳು ಮಾಡ್ಬೋದಲ್ಲ.
ಹಾಳು ಮಾಡ್ಬೋದು ಅವರು ಮುಸ್ಲಿಂ ಧರ್ಮ.
ಹಿಂದೂ ಧರ್ಮ ಇಷ್ಟೊಂದು ನಮ್ಮ ಹಿಂದೂ ಧರ್ಮದಲ್ಲಿ ಅದರಲ್ಲೂ ವಿಶೇಷವಾಗಿ ಏನು ನಮ್ಮ ರಾಜ್ಯದಲ್ಲಿ ಅತಿ ದೊಡ್ಡ ಧಾರ್ಮಿಕ ಕೇಂದ್ರ, ಲಕ್ಷಾಂತರ ಭಕ್ತಗಳು ಬರ್ತಾರೆ, ಬಂದು ಇಲ್ಲಿ ದೇವರ ದರ್ಶನ ಪಡ್ತಾರೆ, ಲಕ್ಷಾಂತರ ಆದಾಯ ಇದೆ. ಅದನ್ನ ಒಡೆಯುವಂತ ಸಂಚು ಇರ್ಬೋದು. ಆಮೇಲೆ ಅಲ್ಲಿ ನಾವು ಕೇಳ್ಪಟ್ಟಾಗ ಅಕ್ಕಪಕ್ಕ ಅನ್ಯ ಧರ್ಮೀಯರು ಮತಾಂತರ ಮಾಡ್ಲಿಕ್ಕೆ ಇಸ್ಲಾಂ ಆಗ್ಲಿ ಕ್ರಿಶ್ಚಿಯನ್ ಆಗ್ಲಿ ಯಾವುದೋ ಒಂದು ಮತಾಂತರ ಮಾಡ್ಲಿಕ್ಕೆ ಅವಕಾಶವನ್ನ ಕೊಟ್ಟಿಲ್ಲ. ಅಷ್ಟು ಇದಾಗಿ ಎಂಟುನೂರು ವರ್ಷಗಳಿಂದ ಇಟ್ಕೊಂಡಿದ್ದಾರೆ. ಅದನ್ನ ಹಾಳು ಮಾಡಬೇಕು ಅಂತ ಬಹಳಷ್ಟು ವಿರೋಧಿ ಶಕ್ತಿಗಳು, ಕಣ್ಣಿಗೆ ಕಾಣದ ಶಕ್ತಿಗಳು ಕೆಲಸವನ್ನ ಮಾಡ್ತಾವೆ. ಯಾರೇ ಇರಲಿ ತಪ್ಪಿತಸ್ಥರು ಅವ್ರ ಮೇಲೆ ಕ್ರಮ ಕೈಗೊಳ್ಳಿ. ಯಾರೇ ಮಿಸ್ಸಿಂಗ್ ಆಗಿರ್ಬೋದು, ಮಾಡಿರ್ಬೋದು, ಅದ್ರ ಮೇಲೆ ತನಿಖೆ ಒಳಪಡಿಸಲಿ. ಅದು ಬಿಟ್ಟು ಸುಮ್ಮನೆ ಯಾರೋ ಅನಾಮಿಕ ವ್ಯಕ್ತಿ ಹೇಳ್ದ ಅಂತ ಅವನ್ನೇ ಮಂಪರ ಪರೀಕ್ಷೆಗೆ ಒಳಪಡಿಸಿದ್ರೆ ಅವ್ನಿಗೆ ಯಾರು ಹೇಳೋದು, ಇದರಿಂದ ಯಾರು ಇದ್ದಾರೆ ಅನ್ನೋದು ಸತ್ಯ ಗೊತ್ತಾಗುತ್ತೆ. ಈಗ ಅನಾಮಿಕ ವ್ಯಕ್ತಿ ಅಂದ್ಮೇಲೆ ಅವನಿಗೆಲ್ಲ ಗೊತ್ತಿರ್ಬೇಕಲ್ಲ. ಸುಮ್ಮನೆ ಅವ್ನು ಹೇಳಿದ ಜಾಗ ಆಗಿರೋ ಬದಲು ಯಾರು ತಪ್ಪಿತಸ್ಥರು ಅಂತ ಅವನ್ನೇ ಕೇಳಿ ಅಲ್ಲೇ ಸಿಗುತ್ತಲ್ಲ. ಅವ್ರು ಎಂತ ಪ್ರಭಾವ ವ್ಯಕ್ತಿನೇ ಆಗ್ಲಿ ಅವ್ರನ್ನ ಒಳಗಡೆ ಹಾಕಿ, ನಮ್ದೇನೋ ಅದ್ರಲ್ಲಿ ಅಭ್ಯಂತರ ಇಲ್ಲ. ಧರ್ಮಸ್ಥಳದ ಹೆಸರನ್ನ ನಮ್ಮ ಭಾವನೆಗಳಿಗೆ ನೀವು ಧಕ್ಕೆ ತರಬೇಡಿ ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ. ಖಂಡಿತ ಜವಾಬ್ದಾರಿ ಅವರು ಸಹ ಬಾಯಿ ಬಿಚ್ಚಬೇಕು. ಅದಕ್ಕೆ ಈಗ ಯಾರದೇ ಮಿಸ್ಸಿಂಗ್ ಆಗಿ ಏನೇ ಆದ್ರೂ ಈಗ ಡ್ರೋನ್ ಇದೆ, ಎಷ್ಟೊಂದು ಸಿ ಸಿ ಕ್ಯಾಮ್ರಾಗಳಿರುತ್ತೆ, ಅದರಲ್ಲಿ ತಗೊಂಡ್ರೆ ಯಾರು ಏನ್ ತಪ್ಪು ಮಾಡಿದ್ರೆ ಅನ್ನೋದು ಇದು ಸಿಕ್ಕೇ ಸಿಗುತ್ತೆ. ಈಗ ಏನು ಒಂದು ಡ್ರೋನ್ಗಳು ತಗೊಂಡು ಹತ್ತು ಹನ್ನೆರಡು ಹದಿನೈದು ಹದಿನೈದು ಅಡಿ ಇರೋಂತ ಇದು ಸಿಗ್ತಾ ಇದೆ, ಮೂಳೆಗಳು ಸಿಗುತ್ತೆ. ಆ ರೀತಿ ಇಡೀ ಧರ್ಮಸ್ಥಳದಲ್ಲಿ ಎಲ್ಲಿ ಸಿ ಸಿ ಕ್ಯಾಮ್ರಾ ಇದೆ ಅದನ್ನ ತಗೊಂಡು ನಿಜವಾದ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಲಿ. ಈಗ ನಾವು ನೋಡ್ದಂಗೆ ಮೊನ್ನೆ ಪ್ರಜ್ವಲ್ ರೇವಣ್ಣ ಅವರು ಎಂತ ಪ್ರಭಾವಿ, ಅವರ ತಾತ ಪ್ರಧಾನಿಯಾಗಿದ್ದವರು, ಮುಖ್ಯಮಂತ್ರಿ, ಮಂತ್ರಿಗಳಾಗಿದ್ದರು, ಅಂತ ಮೊಮ್ಮಗಂಗೆ ಶಿಕ್ಷೆ ಆಯ್ತು. ಅದೇ ರೀತಿ ಅವ್ರು ಎಷ್ಟೇ ಪ್ರಭಾವಿ ಇದ್ರು ಶಿಕ್ಷೆ ಆಗ್ಲಿ, ಬಟ್ ಧರ್ಮಸ್ಥಳದ ಹೆಸರನ್ನು ತರಬೇಡಿ ಅಂತ ನಾವು ಮನವಿಯನ್ನ ಮಾಡ್ತಾ ಇದ್ದೀವಿ. ಧಾರ್ಮಿಕ ದೃಷ್ಟಿಯಿಂದ ಹಿಂದೂ ಭಾವನೆಗಳಿಗೆ ನೀವು ಧಕ್ಕೆ ತರಬೇಡಿ. ಯಾರೇ ತಪ್ಪಿತಸ್ಥರಾಗ್ಲಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ. ಯಾಕಂದ್ರೆ ಸಂವಿಧಾನ ಪ್ರತಿಯೊಬ್ಬರಿಗೂ ಒಂದೇ, ಒಬ್ಬ ಜನಪ್ರತಿನಿಧಿ ಒಬ್ಬ ಸಾಮಾನ್ಯ ಮನುಷ್ಯನಿಗೂ ಒಂದೇ, ಎಂತ ಸಿಎಂ ಆಗ್ಬೋದು, ಪಿ ಎಂ ಆಗ್ಬೋದು, ಅವರಿಗೆ ಒಂದು ಕಾನೂನು. ಅದರಿಂದ ನೀವು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಿ, ಧಾರ್ಮಿಕ ವಿಚಾರವಾಗಿ ಬರಬೇಡಿ ಅಂತ ಹೇಳ್ತಾರೆ. ತೇಜೇಶ್ ಲೋಕೇಶ್ ಗೌಡ, ಕರ್ನಾಟಕ ಸೇನಾಪಡೆ ಅಧ್ಯಕ್ಷ.